ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಅಥವಾ ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ವೈವಿಧ್ಯತೆಯಿಂದ ಏಕತ್ವದ ಕಡೆಗೆ. ಇವತ್ತಿನ ಚಿಂತನೆ ವೈವಿಧ್ಯತೆಯಿಂದ ಏಕತ್ವದ ಕಡೆಗೆ. ಏನು ಇದರರ್ಥ? ವೈವಿಧ್ಯತೆ ಅಂದ್ರೇನು, ಏಕತ್ವ ಅಂದ್ರೇನು? ವೈವಿಧ್ಯತೆಯಿಂದ ಏಕತ್ವದ ಕಡೆಗೆ ಹೋಗೋದಾದರೂ ಹೇಗೆ ಅಂತ ನಾವು ಇವತ್ತಿನ ವಿಚಾರಣೆಯಲ್ಲೇ ತಿಳಿಯೋಣ. ನೋಡಿ, ನಮ್ಮ ಇವತ್ತಿನ ಜೀವನದಲ್ಲಿ ನಾವು ವೈವಿಧ್ಯತೆಯಿಂದ ಬದುಕ್ತಿದ್ವಿ. ವೈವಿಧ್ಯತೆಯಿಂದ ಕೂಡಿದೆ ಜಗತ್ತು, ವೈವಿಧ್ಯಮಯವಾಗಿದೆ ಪ್ರಪಂಚ ಅಂತ ನಾವು ನಾನಾ ರೀತಿ ನಾಮರೂಪಗಳಲ್ಲಿ ಹೇಳ್ತೀವಿ. ಖಂಡಿತ ಹಾಗೆ ಇದೆ. ಆದರೆ ಆ ವೈವಿಧ್ಯತೆಯಲ್ಲಿ ನಾವು ಏನಪ್ಪ ಅಂದರೆ ಕಳೆದೋಗಿದ್ದೀವಿ. ಏನು ಕಳೆದೋಗಿದ್ದೀವಿ? ನನ್ನನ್ನು ನಾನು ಕಳ್ಕೊಂಡಿದ್ದೀನಿ. ವೈವಿಧ್ಯತೆಯಲ್ಲಿ ಕಳೆದೋಗಿದ್ದೀವಾ? ಖಂಡಿತ. ವೈವಿಧ್ಯತೆಯಲ್ಲಿ ಹೆಂಗೆ ಕಳೆದೋಗಿದ್ದೀವಿ? ವೈವಿಧ್ಯತೆಯಲ್ಲಿ ಕಳೆದೋಗಿರೋದು ಏನಂದರೆ, ವೈವಿಧ್ಯತೆಯಲ್ಲಿ ಇಂದ ಒಂದು ಸಾಮಾನ್ಯವಾಗಿ, ಸಹಜವಾಗಿ, ಸರ್ವೇ ಸಾಮಾನ್ಯವಾಗಿ ಒಂದೇ ತತ್ವ ಇದೆ. ಆ ತತ್ವವನ್ನು ತಿಳಿಯದೆ ನಾವು ಆ ವೈವಿಧ್ಯತೆಯಲ್ಲಿ ಒಂದಾಗಿದ್ದೀವಿ. ಆ ತತ್ವವನ್ನು ತಿಳಿದಾಗ, ಆ ತತ್ವದಲ್ಲಿ ನಾವು ಅರ್ಥಾಗ, ಆ ವೈವಿಧ್ಯತೆಯಿಂದ ನಾವು ಏಕತ್ವದ ಕಡೆಗೆ ಹೋಗ್ತೀವಿ. ಆ ಏಕತ್ವದೇ ಈ ವೈವಿಧ್ಯತೆಯಲ್ಲಿ ನಮಗೇನಪ್ಪ ಅಂದರೆ ಸಮಸ್ಯೆ ದ್ವಂದ್ವ. ಏನು ದ್ವಂದ್ವ? ಅದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಇಷ್ಟ, ಅದು ಇಷ್ಟ ಇಲ್ಲ. ಕರೆಕ್ಟಾ? ಇದು ಸುಖ ಕೊಡುತ್ತೆ, ಇದು ದುಃಖ ಕೊಡುತ್ತೆ. ಇಷ್ಟ ಕಷ್ಟ, ಸುಖ ದುಃಖ, ಲಾಭ ನಷ್ಟ, ನಾನಾ ರೀತಿಯ ನಮ್ಮ ದೃಷ್ಟಿಗಳು ಏರಲ್ಪಟ್ಟಿದೆ ವೈವಿಧ್ಯತೆಯಿಂದ. ಇದು ನಮಗೆ, ಇದೇ ನಮಗೆ ದುಃಖ ಕೊಡುತ್ತೆ, ಇದೇ ನಮಗೆ ಕಾಟ ಕೊಡುತ್ತೆ, ಇದೇ ನಮಗೆ ಏನು ಸಮಸ್ಯೆಗಳಿಂದ ಹೋರಾಟ ಹೋರಾಟ ಹೋರಾಟ. ಈ ಒಂದರಿಂದ ಒಂದು, ಒಂದು ಪಡ್ಕ ಒಂದು ಇನ್ನೊಂದು ಹೋರಾಟ ಮಾಡ್ತಾನೇ ಇರ್ತೀವಿ. ಈಗ ಮತ್ತು ಈ ವೈವಿಧ್ಯತೆಯಲ್ಲಿ ನಾವು ಏಕತ್ವ ಕಾಣೋದಾದರೂ ಯಾವ ರೀತಿ, ಯಾವ ಥರ ಇದೆ, ಅದು ಹೇಗೆ ಅಂತ ವಿಚಾರ ಮಾಡಬೇಕಾಗಿದೆ. ಇವತ್ತಿನ ದಿನ ಏನು ನೋಡ್ತೀರ ನೀವು ಪ್ರಪಂಚದಲ್ಲಿ? ನಾನಾ ರೀತಿಯ ಪ್ರಾಣಿಗಳು, ನಾನಾ ರೀತಿಯ ಮನುಷ್ಯರು, ನಾನಾ ರೀತಿಯ ಮನುಷ್ಯ ಜಾತಿಗಳನ್ನು ನೋಡ್ತೀರಾ. ಅಷ್ಟೇ ಯಾಕೆ, ಬಡತನ, ಸಿರಿತನ, ಸುಖ, ದುಃಖ, ಲಾಭ, ನಷ್ಟ, ಎಲ್ಲ ರೀತಿಯಾದವು ನೀವು ಕಾಣ್ತೀರ. ಮತ್ತು ಇದರಲ್ಲೆಲ್ಲ ಒಂದೇ ತತ್ವ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಹೇಗೆ ನೋಡ್ಬೋದು, ಹೇಗೆ ಸಾಧ್ಯ, ಹೆಂಗಿದೆ ಅಂತ ನೀವು ಪ್ರಶ್ನೆ ಮೂಡಿ ಬರ್ಬೋದು ಸಹಜವಾಗಿ. ಅದನ್ನೇ ಇವತ್ತು ವಿಚಾರ ಮಾಡಬೇಕಾಗಿರೋದು ನಾವು ಹೇಗೆ ಅಂತ. ಏನಪ್ಪ ಅಂದರೆ, ಸರಳವಾಗಿ ಒಂದು ಉದಾಹರಣೆ, ಒಂದು ಸಣ್ಣ ಉದಾಹರಣೆ ಕೊಡ್ಬೋದು. ಸಮುದ್ರದಲ್ಲಿ ಅಲೆಗಳು ಬರ್ತವೆ, ಗುಳ್ಳೆಗಳು ಬರ್ತವೆ, ನೊರೆ ಬರ್ತೈತೆ. ಗಾಳಿ ಬೀಸ್ತಿದಂಗೆ ಗುಳ್ಳೆ, ನೊರೆ, ಅಲೆಗಳು ಇವೆಲ್ಲವೂ ಕಾಣ್ತವೆ ನಿಮಗೆ. ಆ ಅಲೆ ದೃಷ್ಟಿಗೆ ಗುಳ್ಳೆ ಬೇರೆ ಆಗಿರುತ್ತೆ, ಗುಳ್ಳೆ ದೃಷ್ಟಿಗೆ ಅಲೆ ಬೇರೆ, ನೊರೆ ಬೇರೆ ಆಗಿರುತ್ತೆ. ಈ ಬೇರೆ ಬೇರೆ ಅನ್ನೋದೇ ವೈವಿಧ್ಯತೆಯಲ್ಲಿ ಕಂಡುಬರ್ತೈತೆ. ಇವು ಯಾವುದು ಬೇರೆ ಅಲ್ಲ, ಒಂದೇ ಅಂತ ನಾವು ಹೇಳ್ಬೇಕು ಇವಾಗ. ಅದು ಯಾಕೆ ಸಾಧ್ಯ? ಅಲೆನೂ ಬೇರೆ ಅಲ್ಲ, ಗುಳ್ಳೆನೂ ಬೇರೆ ಅಲ್ಲ, ನೊರೆನೂ ಬೇರೆ ಅಲ್ಲ, ಈ ಮೂರು ಒಂದೇ ಅಂತ ನಾವು ಹೇಳ್ಬೇಕಾಗುತ್ತೆ. ಈ ಮೂರು ಒಂದೇ ಅಂತ ತಿಳಿಬೇಕಾಗುತ್ತೆ. ಮೂರು ಒಂದೇ ಅಂತ ತಿಳಿದಾಗಲೇ ನಾವು ಅದನ್ನು ಏಕತ್ವ ಅಂತೀವಿ. ಆ ಏಕತ್ವ, ಆ ಒಂದೇ ಅಂತ ಅಂದಾಗಲೇ ನಮಗೆ ಶಾಂತಿ ಮೂಡಿಬರುತ್ತೆ. ಆ ಶಾಂತಿನೇ ಆನಂದ ಅಥವಾ ಮುಕ್ತಿ. ಅದನ್ನು ನಾವು ತಿಳಿಬೇಕಾಗಿದೆ. ಹೇಗೆ ಅಂದರೆ, ಆ ಅಲೆ, ಗುಳ್ಳೆ ಮತ್ತು ನೊರೆ ಅನ್ನೋದು ಅದು ಕೇವಲ ನಾಮರೂಪ. ಅದು ನಾಮರೂಪದಿಂದ ಕೂಡಿದೆ. ಅದು ನಿಜವಾಗಲೂ ಅದು ಸ್ವರೂಪ ಅಲ್ಲ, ಅದು ನಿಜವಾದ ಸ್ವರೂಪ ಅಲ್ಲ. ನಿಜವಾದ ಸ್ವರೂಪ ಅಲೆ ಅಲ್ಲ. ಅಲೆ ಬರುತ್ತೆ ಹೋಗುತ್ತೆ, ನೊರೆ ಬರುತ್ತೆ ಹೋಗುತ್ತೆ, ಗುಳ್ಳೆ ಬರುತ್ತೆ ಹೋಗುತ್ತೆ. ಅದು ಕ್ಷಣಿಕ, ಅಂದರೆ ನಾಮರೂಪದಿಂದ ಕೂಡಿದೆ, ಮೂಲ ಸ್ವರೂಪ ಅಲ್ಲ. ಮೂಲ ಸ್ವರೂಪಕ್ಕೆ ನಾವು ವಿಚಾರ ಮಾಡಿದವಾಗ ನೀರಿನಲ್ಲಿ ಸಾರಿ ಅಲೆಯಲ್ಲಿ ಸಹಜವಾಗಿ ಏನಿದೆ? ಅಲೆ ಅನ್ನೋದೇನು? ಅಲೆ ಅನ್ನೋದು ಅದೇನದು? ಅಲೆನೂ ನೀರೇ ತಾನೇ. ಈ ಗುಳ್ಳೆನೂ ಏನು? ಗುಳ್ಳೆ ಅನ್ನೋದು ಒಂದು ಹೆಸರು ಅಷ್ಟೇ. ಆ ಗುಳ್ಳೆ ನೀರೇ ತಾನೇ. ಅಲೆನೂ ಒಂದು ಹೆಸರು, ಗುಳ್ಳೆ ನೀರೇ ತಾನೇ. ನೊರೆ ಅಂದರು ಅದೊಂದು ಹೆಸರು, ನೀರೇ ತಾನೇ. ಈ ಮೂರಲ್ಲೂ ನೀರಿನ ಅಂಶ ಇದ್ದೇ ಐತಲ್ಲ. ಮೂರನ್ನ ಬೇರೆ ಬೇರೆಯಾಗಿ ಕರಿತೀವಿ ವೈವಿಧ್ಯವಾಗಿ. ಅಲ್ಲಿ ಸಿಕ್ಕಾಕೊಂಬಾರ್ದು, ವೈವಿಧ್ಯದಲ್ಲಿ ಸಿಕ್ಕಾಕೊಂಬಾರ್ದು. ನಾವು ಏಕತ್ವ ಕಡೆ ಬರಬೇಕು. ಮೂರು ನೀರೇ, ಅಲೆಯು ನೀರೇ, ಗುಳ್ಳೆ ನೀರೇ, ನೊರೆಯು ನೀರೇ. ನೀರೇ ಅಲೆ ಕಾಣ್ತೈತೆ, ನೀರೇ ಗುಳ್ಳೆ ಕಾಣ್ತೈತೆ, ನೀರೇ ನೊರೆಯಾಗಿ ಕಾಣ್ತೈತೆ ಅಂತ ನಾವು ಹೇಳ್ಬೇಕು. ಅಂದರೆ ನೀರಿನ ತತ್ವಕ್ಕೆ ನೀರೇ ಅಂತ ಗುರುತಿಸಿದಾಗ ನಾವು ಅಲ್ಲಿ ಏಕತ್ವ ಸಾಧ್ತೀವಿ. ಎಲ್ಲ ಅಂಶ ನೀರೇ ಇದೆ, ನೀರನ್ನು ನೀರು ಸಹಜವಾಗಿ ಹಾಗೇನೆ ಅದೇ ರೀತಿಯಲ್ಲಿ ನಾವು ಏಕತ್ವದ ಕಡೆಗೆ ನಮ್ಮ ಜೀವನದಲ್ಲಿ ನಾನು ಬೇರೆ, ಜಗತ್ತು ಬೇರೆ, ಅವರು ಬೇರೆ, ಅದು ಬೇರೆ, ಇದು ಬೇರೆ ಅಂತ ನಾವು ಏನು ಇವತ್ತಿನ ನಾವು ಕಳೆದೋಗಿದ್ದೀವೋ ಅಥವಾ ತಪ್ಪು ತಿಳುವಳಿಕೆಯಿಂದ ಸಿಲುಕಿದ್ದೀವೋ ಆ ತಪ್ಪು ತಿಳುವಳಿಕೆನ ನಾವು ಕಳ್ಕೊಬೇಕಾಗಿದೆ. ಅದರಿಂದ ಇನ್ನೂ ಒಂದು ರೀತಿ ಉದಾಹರಣೆ ಕೊಡ್ಬೋದು. ಇವತ್ತಿನ ದಿನ ನೀವು ನೋಡ್ಬೋದು, ಎಷ್ಟೋ ನೆಕ್ಲೆಸ್ಸು, ಒಡವೆಗಳು ನೋಡ್ಬೋದು. ಒಡವೆಗಳು, ನೆಕ್ಲೆಸ್, ಚೈನ್, ಗೋಲ್ಡ್ ಚೈನ್, ವಾಲೆ, ಜಿಮ್ಕೆ, ನಾನಾ ರೀತಿ ಆಭರಣಗಳು. ಆಭರಣಗಳಲ್ಲಿ ನಾನಾ ರೀತಿ ನಾಮರೂಪಗಳು, ಅದು ಡಿಸೈನ್ ಡಿಸೈನ್ಗಳು, ಇವೆಲ್ಲ ನಾನಾ ನಾನಾ ರೀತಿ ಒಂದೊಂದೊಂದು ಸ್ಟ್ರಕ್ಚರ್ಗಳು, ಹೆಸರುಗಳು. ಆದರೆ ಆ ಎಲ್ಲ ಆಭರಣಗಳಲ್ಲೂ ಬಂಗಾರ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಒಂದೇ ತತ್ವ. ಬಂಗಾರನೇ ನೆಕ್ಲೆಸ್ಸಾಗಿ ಕಾಣ್ತಾಯಿದೆ, ಬಂಗಾರನೇ ಓಲೆಯಾಗಿ ಕಾಣ್ತಾಯಿದೆ, ಬಂಗಾರನೇ ಚೈನಾಗಿ ಕಾಣ್ತದೆ, ಬಂಗಾರನೇ ಉಂಗುರ ಕಾಣ್ತೈತೆ, ಹೀಗೆ ಬಂಗಾರನೇ ಸರ ಕಾಣ್ತೈತೆ. ಈ ಬಂಗಾರ ಅನ್ನೋದು ಅದೇ ಒಂದೇ ತತ್ವ. ಆ ಬಂಗಾರ ಎಲ್ಲ ಅಂಶಗಳು ಒಂದೇ ಇದೆ, ಬಂಗಾರನೇ ಇದೆ. ಏನಂತಾರೆ ಅದನ್ನು ನಾವು ಗುರುತಿಸಬೇಕು. ಅದನ್ನು ಯಾವಾಗ ಗುರುತಿಸ್ತೀವೋ ಅಲ್ಲಿ ನಮಗೇನಾಗುತ್ತೆ, ದ್ವಂದ್ವಗಳು, ಗೊಂದಲಗಳು ಕಡಿಮೆ ಆಗ್ತವೆ, ಶಾಂತಿ ಆಗ್ತೀರ. ಆ ಶಾಂತತೆಯಿಂದ ತಾನು ಬೇರೆ ಅಲ್ಲ, ಈ ಜಗತ್ತು ಬೇರೆ ಅಲ್ಲ. ಅಂದರೆ ಈ ಬಂಗಾರನೇ ಹೆಂಗೆ ನೆಕ್ಲೆಸ್ ಗೊಡವೆಯಾಗಿ ಹೆಂಗೆ ಕಂಡುಬರ್ತೈತೋ, ತಾನು ನಿಜವಾದ ಆತ್ಮಸ್ವರೂಪಿಯಾದ ಆದನು ಆತ್ಮನೇ ಬ್ರಹ್ಮನಾಗಿ ಕಂಡುಬರ್ತಾನೆ, ಅಂದರೆ ಜಗತ್ತಾಗಿ ಕಂಡುಬರ್ತೈತೆ. ಅದೇ ರೀತಿಯಾಗಿ ಈ ಆತ್ಮನೇ ಚೈತನ್ಯನೇ, ಶುದ್ಧ ಚೈತನ್ಯನೇ ಜಗತ್ತಾಗಿ ಕಾಣ್ತೈತೆ ಅಂತ ನಿಮಗೆ ಗೊತ್ತಾದಾಗ, ಬೇರೆ ಬೇರೆ ಅನ್ನೋದು ಹೋದಾಗ, ಇಲ್ಲದ ಇದ್ದಾಗ, ಅದ್ವೈತ ಸ್ವರೂಪ ಅನುಭವ ಆದಾಗ ಅಲ್ಲಿ ನಿಜವಾದ ಶಾಂತಿ, ಆನಂದ, ಮುಕ್ತಿ, ಇದೇ ಸತ್ಯದರ್ಶನ. ಈ ಸತ್ಯದರ್ಶನ ಅನುಭವ ಆದಾಗ ಅದೇ ಮುಕ್ತಿ ಅಂತ ಹೇಳ್ತೀವಿ. ಏನಂತೀರ? ಸೊ ಈ ಮುಕ್ತಿ ಪಡೆಯೋಕ್ಕೆ ಮನುಷ್ಯನ ಜೀವನದಲ್ಲಿ ನಾನಾ ರೀತಿಯ ಸಾಧನೆಗಳು ಮಾಡ್ತಾರೆ ಆಧ್ಯಾತ್ಮಿಕವಾಗಿ. ಆದರೆ ನಿಜವಾದ ಚಿಂತನೆ ಮಾಡಲು ಹೀಗೆ ಸಾಧ್ಯ, ಹೀಗೆ ಸಾಧ್ಯ. ಈಗ ಇದು ನಿಮಗೆ ವೈವಿಧ್ಯತೆ ಗೊತ್ತಾಯಿತು, ಏಕತ್ವದ ಗೊತ್ತಾಯಿತು, ಏಕತ್ವ ಅಂದ್ರೆ ಏನು ಗೊತ್ತಾಯಿತು. ಇದು ಸಾಧಿಸೋದಾದರೂ ನಮಗೆ ಸಾಧ್ಯ ಇದೆಯಾ ಏಕತ್ವನ? ಖಂಡಿತ ಸಾಧ್ಯ ಇದೆ. ಕಾರಣ ಇಷ್ಟೇ, ಜ್ಞಾನದಿಂದ. ನಾನು ಯಾರಂತ ವಿಚಾರ ಮಾಡಬೇಕು.
ತಪ್ಪು ತಿಳ್ಕೊಳ್ಬೇಕು. ದೇಹ ನಾನಾದರೆ ವೈವಿಧ್ಯ ಮೇಲೆ ದೇಹ, ನಾನು ದೇಹದ ಇನ್ನೊಬ್ಬರು ದೇಹ ಆಗ್ತಾರೆ. ನಾನು ಮನಸ್ಸಾದರೆ ಈಗ ಮನಸ್ಸು ಇನ್ನೊಬ್ಬರನ್ನು ಮನಸ್ಸಾಗಿ ನಾವು ನೋಡ್ತೀವಿ, ಬುದ್ಧಿಯಾಗಿ ಬುದ್ಧಿಯಾಗಿ ನೋಡ್ತೀವಿ. ಈ ಮೂರನ್ನು ದೇಹ ಮನಸ್ಸು ಬುದ್ಧಿನ ದಾಟಿ ಉಳಿದಿರುವ ಸರ್ವೇ ಸಾಮಾನ್ಯವಾದ ಚೈತನ್ಯ, ಶುದ್ಧ ಚೈತನ್ಯ. ಈಗ ಉದಾಹರಣೆಗೆ ಎಲ್ಲ ಪ್ರಾಣಿಗಳಲ್ಲಿ ಈ ದೇಹದಲ್ಲಿ ಕಂಪೇರ್ ಮಾಡಿದ್ರೆ ನಾವು ಮನುಷ್ಯ ಪ್ರಾಣಿ, ಇದು ಅದು ಮನುಷ್ಯ ಪ್ರಾಣಿ ಅಲ್ಲ, ಅದು ಅದು ಹಂಗೆ ಅಂದರೆ ನಾನಾ ರೀತಿ ಮನುಷ್ಯ ಪ್ರಾಣಿ, ಹುಳ ಹುಟ್ರೆ ಅಂತ ನೀವೇನು ಕರಿತೀರೋ, ಪಕ್ಷಿಗಳು ನಾನಾ ರೀತಿ ಹೇಳ್ಬೋದು. ಆದರೆ ಎಲ್ಲ ಪ್ರಾಣಿಗಳು, ಎಲ್ಲ ಜೀವರಾಶಿಗಳಲ್ಲಿ ಒಂದೇ ತತ್ವ ಇದೆ, ಅದೇ ಶುದ್ಧ ಚೈತನ್ಯ, ಆತ್ಮತತ್ವ. ಆತ್ಮತತ್ವವನ್ನು ನಾವು ಆತ್ಮಸ್ವರೂಪಿಯಾಗಿ ತಾನು ಆತ್ಮಸ್ವರೂಪಿ ಅಂತ ಅನುಭವಕ್ಕೆ ಬಂದಾಗ, ಆ ಅನುಭವ ದೃಢ ಆದಾಗ, ಆ ದೃಢ ಆದಾಗ ಅದೇ ಅದು ಕಂಡು ಬರ್ತೈತೆ ಅಂತ ನಿಮ್ಗೆ ಸತ್ಯ ಅನುಭವಕ್ಕೆ ಬಂದಾಗ ನೀವು ಅದೇ ಏಕತ್ವ ಅಂದರೆ ಎಲ್ಲ ಶುದ್ಧ ಚೈತನ್ಯನೇ. ಇಲ್ಲಿ ಬೇರೆ ಅಂತ ಕಾಣ್ತೈತೆ, ಆದರೆ ಖಂಡಿತ ಇರೋದು ಕಾಣ್ತೈತೆ ಅಷ್ಟೇ. ಅಲ್ಲಿರೋದು ಆ ಸಚ್ಚಿತ್ ಆನಂದ ಅಸ್ತಿತ್ವ, ಅದೇ ಬ್ರಹ್ಮ ಅಂತ ಅನುಭವ ಆಗುತ್ತೆ. ಇಲ್ಲಿಗೆ ಇವತ್ತಿನ ಚಿಂತನೆ ಮುಗಿಸೋಣ. ಹರಿ ಓಂ.